ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಿಥುನ್ ಗುಡ್ಡೆತೋಟ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಶರದೃತು, ಆಶ್ವಯುಜ ಮಾಸ, ಶುಕ್ಲಪಕ್ಷ, ಪಂಚಮಿ, ವಿಶಾಖ ನಕ್ಷತ್ರ, ದಿನಾಂಕ 26/9/2025 ಶುಕ್ರವಾರ. ಮುಖ್ಯಾಂಶಗಳು. ಶ್ರೀ ಶಾರದಾಂಬೆಗೆ ಮಯೂರ ವಾಹನ ಅಲಂಕಾರ. ಸುದ್ದಿಯ ವಿವರ. ಆಶ್ವಯುಜ ಶುಕ್ಲ ಚತುರ್ಥಿ ದಿನವಾದ ಗುರುವಾರ ದಕ್ಷಿಣಾಮ್ನಾಯ ಶ್ರೀ ಶಾರದಾ ಪೀಠದಲ್ಲಿ ಶರನ್ನವರಾತ್ರಿ ಉತ್ಸವದ ಅಂಗವಾಗಿ ಶ್ರೀ ಶಾರದಾಂಬೆಗೆ ಮಯೂರ ವಾಹನಾಲಂಕಾರ ಮಾಡಲಾಗಿತ್ತು. ಶಾರದೆಯ ಕೈಯಲ್ಲಿ ಶಕ್ತಿಯಾಯುಧ ಧರಿಸಿ ನವಿಲನ್ನು ಏರಿ ಷಣ್ಮುಖನ ಶಕ್ತಿಯಾಗಿ ಶೋಭಾಯಮಾನವಾಗಿ ಕಂಗೊಳಿಸುತ್ತಿದ್ದ ಶಾರದೆಯ ದರ್ಶನ ಪಡೆದು ಭಕ್ತರು ಭಾವಪರವಶರಾದರು. ನವರಾತ್ರಿ ಅಂಗವಾಗಿ ಪ್ರತಿದಿನದಂತೆ ಜಗದ್ಗುರು ಶ್ರೀ ಭಾರತೀ ತೀರ್ಥ ಸ್ವಾಮಿಗಳು ಆಹ್ನಿಕ ಕಾರ್ಯಕ್ರಮದ ನಂತರ ಶ್ರೀ ಶಾರದೆಯ ಸನ್ನಿಧಿಗೆ ಆಗಮಿಸಿ ವಿಶೇಷ ಪೂಜಾ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡರು. ನಂತರ ಮಧ್ಯಾಹ್ನ ಕಿರಿಯ ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳು ಗುರುಭವನದಲ್ಲಿ ಚಂದ್ರಮೌಳೇಶ್ವರ ಪೂಜೆಯ ನಂತರ ಶಾರದೆಯ ಸನ್ನಿಧಿಗೆ ಆಗಮಿಸಿದರು. ಸಂಜೆ ಬೀದಿ ಉತ್ಸವದ ಅಂಗವಾಗಿ ಶ್ರೀ ಶಾರದಾಂಬೆಯ ರಾಜಬೀದಿ ಉತ್ಸವ ನಡೆಯಿತು. ವಿದ್ಯಾರಣ್ಯಪುರ ಗ್ರಾಮ ಪಂಚಾಯಿತಿ ಭಕ್ತಾದಿಗಳ ಸಹಿತ ಅನೇಕ ಸಂಘ ಸಂಸ್ಥೆಯ ಭಕ್ತಾದಿಗಳಿಂದ ಭಜನಾ ಕಾರ್ಯಕ್ರಮ ನಡೆಯಿತು. ಶ್ರೀಮಠದ ಪ್ರವಚನ ಮಂದಿರದಲ್ಲಿ ವಿದುಷಿ ಭುವನೇಶ್ವರಿ ಮತ್ತು ಕೃತಿಕಾ ಮತ್ತು ವೃಂದದವರಿಂದ ಹಾಡುಗಾರಿಕೆ ನಡೆಯಿತು. ರಾತ್ರಿ ಶ್ರೀಮಠದ ಒಳ ಪ್ರಾಂಗಣದಲ್ಲಿ ಕಿರಿಯ ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳ ದರ್ಬಾರ್ ನಡೆಯಿತು. ಶುಕ್ರವಾರದ ಕಾರ್ಯಕ್ರಮ ಶ್ರೀ ಶಾರದಾಂಬೆಗೆ ಗರುಡ ವಾಹನ ಅಲಂಕಾರ. ಉಭಯ ಜಗದ್ಗುರುಗಳಿಂದ ಶ್ರೀ ಶಾರದಾಂಬೆಗೆ ವಿಶೇಷ ಪೂಜೆ. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ತಿರುವನ್ವೇಲಿ ಆಯುಕುಡಿ ಕುಮಾರ್ ಮತ್ತು ವೃಂದ ಇವರಿಂದ ಹಾಡುಗಾರಿಕೆ. ಹಾನಿಗೊಳಗಾದ ಭತ್ತದ ಗದ್ದೆಗೆ ಸಹಾಯಕ ಕೃಷಿ ನಿರ್ದೇಶಕ ಶಿವಪ್ರಸಾದ್ ಗುರುವಾರ ರೋಗಪೀಡಿತ ಭತ್ತದ ಗದ್ದೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಅಡ್ಡಗದ್ದೆ ಗ್ರಾಮ ಪಂಚಾಯಿತಿ ಬೆಳ್ಳಂದೂರು ಗ್ರಾಮದ ಕರುವಾನೆ ರಮೇಶ್ ಭತ್ತದ ಗದ್ದೆಗೆ ಹಾನಿಗೊಳಗಾದ ಭತ್ತದ ಸಸಿಯನ್ನು ವೀಕ್ಷಿಸಿದರು. ಹವಾಮಾನ ವೈಪರೀತ್ಯದಿಂದ ಉಂಟಾಗಿರುವ ಹಾನಿ ವೀಕ್ಷಿಸಿ ಆರಂಭಿಕ ಹಂತದಲ್ಲಿ ಅಗತ್ಯ ರಾಸಾಯನಿಕ ಸಿಂಪಡಿಸಿದರೆ ನಿಯಂತ್ರಣಕ್ಕೆ ಬರುತ್ತಿತ್ತು ಎಂದರು. ಈ ಸಂದರ್ಭದಲ್ಲಿ ರೈತರಾದ ಕರುವಾನೆ ರಮೇಶ್, ಸುಬ್ರಹ್ಮಣ್ಯ ಇತರರು ಇದ್ದರು. ಇಂದಿನ ಕಾರ್ಯಕ್ರಮ ಶರನ್ನವರಾತ್ರಿ ಅಂಗವಾಗಿ ಶ್ರೀಕೃಷ್ಣಾವತಾರದ ಹಿನ್ನೆಲೆ ಪ್ರವಚನ, ವಿದ್ವಾಂಸ ತೇಜಶಂಕರ್ ಸೋಮಯಾಜಿ, ಅತಿಥಿಗಳು ಬಿಎಲ್ ರವಿಕುಮಾರ್, ಕೆಎಂ ರಮೇಶ್ ಭಟ್, ರಾಮಕೃಷ್ಣ ಅಮ್ಲೂರ್, ನಾಗರತ್ನ ಹೆಗಡೆ. ಸ್ಥಳ ಕೊರೆಕಲ್ಲು ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ. ಸಮಯ ಮಧ್ಯಾಹ್ನ 4ಕ್ಕೆ. ಶಂಕರಗಿರಿ ಸಮೀಪ ಬೆಟ್ಟದ ಶ್ರೀ ಮಾರಿಕಾಂಬಾ ದೇವಸ್ಥಾನ ನವರಾತ್ರಿ ಅಂಗವಾಗಿ ವಿಶೇಷ ಪೂಜೆ, ಪಂಚಾಮೃತಾಭಿಷೇಕ, ಪುಷ್ಪಪೂಜೆ, ಮಹಾಮಂಗಳಾರತಿ ಬೆಳಗ್ಗೆ 9ಕ್ಕೆ. ಸಂಜೆ ಜ್ಞಾನಜ್ಯೋತಿ ಭಜನಾ ಮಂಡಳಿ, ಕನ್ನಡ ಜಾನಪದ ಪರಿಷತ್ ಮಹಿಳಾ ಘಟಕ ಇವರಿಂದ ಭಜನೆ. ಸ್ಥಳ ಬೆಟ್ಟದ ಶ್ರೀ ಮಾರಿಕಾಂಬಾ ದೇವಸ್ಥಾನ. ಸಮಯ ಸಂಜೆ 7ಕ್ಕೆ.
ನೆಮ್ಮಾರ್ ಗ್ರಾಮ ಪಂಚಾಯಿತಿ ವಳಲೆ ನಾಗೇಶರಾವ್, ವಯಸ್ಸು 84, ಗುರುವಾರ ನಿಧನರಾದರು. ಇವರಿಗೆ ಪತ್ನಿ ಹಾಗೂ ಮೂವರು ಪುತ್ರರು ಇದ್ದಾರೆ. ಅಡ್ಡಗದ್ದೆ ಗ್ರಾಮ ಪಂಚಾಯಿತಿ ಕಾವಡಿ ನರಸಿಂಹಮೂರ್ತಿ ಪಟೇಲ್, ವಯಸ್ಸು 68, ಬುಧವಾರ ಬೆಂಗಳೂರಿನಲ್ಲಿ ನಿಧನರಾದರು. ಇವರಿಗೆ ಪತ್ನಿ, ಇಬ್ಬರು ಪುತ್ರರು ಹಾಗೂ ಪುತ್ರಿ ಇದ್ದಾರೆ. ಇವರು ಗಾಯಕರಾಗಿದ್ದರು. ಹೆಗ್ಗದ್ದೆ ಶಿವಾನಂದರಾವ್ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆ್ಯಪ್ ಸಂಖ್ಯೆಯನ್ನು 9448843831ಗೆ ವಾಟ್ಸ್ಆ್ಯಪ್ ಮಾಡಿ. ವಂದನೆಗಳು.